ಕೇಂದ್ರ ಸರ್ಕಾರದಿಂದ ದೇಶಾದ್ಯಂತ ಇರುವ ದೇಶದ ಎಲ್ಲ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ನೀಡಿದೆ. ಕೇಂದ್ರದಲ್ಲಿ ಮೂರನೇ ಬಾರಿಗೆ ದೇಶದ ಪ್ರಧಾನಮಂತ್ರಿ ಗದ್ದೆಗೆ ಏರಿದ ಶ್ರೀಯುತ ನರೇಂದ್ರ ಮೋದಿ ರೈತರ ಜಮೀನುಗಳಿಗೆ ಹೋಗಲು ದಾರಿಗೆ ಹೊಸ ನಿಯಮವನ್ನ ಜಾರಿಗೊಳಿಸಿದ್ದಾರೆ. ಕೊನೆಗೂ ರೈತರ ಸಮಸ್ಯೆಗಳಲ್ಲಿ ಅತಿ ಮುಖ್ಯವಾಗಿರುವ ಜಮೀನುಗಳಿಗೆ ದಾರಿ ಸಮಸ್ಯೆ ಅಂದ್ರೆ ರಸ್ತೆ ಸಮಸ್ಯೆ ಮನಗಂಡಿರುವ ಕೇಂದ್ರ ಸರ್ಕಾರವು ಹೊಸ ರೂಲ್ಸ್ ಜಾರಿಗೊಳಿಸಿದೆ. ಬನ್ನಿ, ಇಷ್ಟಕ್ಕೂ ಕೇಂದ್ರ ಸರ್ಕಾರ ರೈತರ ಜಮೀನುಗಳಿಗೆ ಅಂದ್ರೆ ಹೊಲಕ್ಕೆ ದಾರಿ ಅಥವಾ ಕಾಲುದಾರಿ ಅಥವಾ ಬಂಡಿ ದಾರಿ ಕುರಿತು ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ಹೊಸ ನಿಯಮ ಏನು ಎನ್ನುವ ಕಂಪ್ಲೀಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ವಿಡಿಯೋನ ತಪ್ಪದೆ ಕೊನೆಯವರೆಗೂ ನೋಡಿ. ಕೇಂದ್ರ ಸರ್ಕಾರದ ರೈತರ ಜಮೀನುಗಳಿಗೆ ಹೋಗಲು ರಸ್ತೆ ಮತ್ತು ದಾರಿ ಮೇಲೆ ಹೊಸ ರೂಲ್ಸ್ ಜಾರಿಗೊಳಿಸಿರುವುದು ಇದು ಒಳ್ಳೆಯ ಕೆಲಸ ಎನ್ನುವ ನಿಮ್ಮ ಅಭಿಪ್ರಾಯ ಆಗಿದ್ರೆ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ. ಹಲವು ಕಾರಣಗಳಿಂದಾಗಿ ನೆರೆಹೊರೆಯ ಭೂಮಾಲೀಕರು ತಮ್ಮ ಭೂಮಿಯ ಮೂಲಕ ಹಾದು ಹೋಗಲು ಕಷ್ಟಪಡ್ತಾರೆ ಮತ್ತು ಕೆಲವು ರೈತರು ಈ ಕಾರಣದಿಂದಾಗಿ ಅನಿರೀಕ್ಷಿತ ಸವಾಲುಗಳನ್ನು ಎದುರಿಸುತ್ತಾರೆ. ನೆರೆಹೊರೆಯವರನ್ನ ಮೀರಿ ತಮ್ಮ ಹೊಲಗಳನ್ನ ತಲುಪಲು ಅವರು ತೊಂದರೆಗಳನ್ನ ಎದುರಿಸುತ್ತಾರೆ. ಇದಕ್ಕಾಗಿ ಕೇಂದ್ರ ಸರ್ಕಾರವು ಮೊರಂ ಹಕ್ಕನ್ನ ಪರಿಚಯಿಸಿದೆ. ಈಜಿಮೆಂಟ್ ಕಾಯ್ದೆಯ ಇದರ ಮಹತ್ವವನ್ನ ಎತ್ತಿ ತೋರಿಸುತ್ತದೆ. ನೆರೆಹೊರೆ ಅಥವಾ ಅದಕ್ಕಿಂತ ಹೆಚ್ಚಿನ ಭೂಮಾಲೀಕರ ಅನುಕೂಲಕ್ಕಾಗಿ ರೈತರಿಗೆ ಹೊಸ ನಿಯಮಗಳು. ಒಬ್ಬ ರೈತನ ಜಮೀನು ಬೇರೊಂದು ಜಮೀನಿನ ಹಿಂದೆ ಇದ್ರೆ ಮುಂಭಾಗದ ಜಮೀನಿನ ಮಾಲೀಕರು ಹಿಂಭಾಗದಲ್ಲಿ ತಮ್ಮ ಜಮೀನನ್ನ ಪ್ರವೇಶಿಸುವ ಮಾರ್ಗವನ್ನ ತೋರಿಸಬೇಕು. ಇದು ಕಾನೂನು ಆಶ್ರಯವನ್ನು ಒದಗಿಸುತ್ತೆ. ನೆರೆಹೊರೆಯ ಭೂ ಮಾಲೀಕರು ಪ್ರವೇಶ ನೀಡಲು ನಿರಾಕರಿಸಿದರೆ ಅವರು ಕಾನೂನು ಕ್ರಮ ತೆಗೆದುಕೊಳ್ಳುವ ಹಕ್ಕನ್ನ ಹೊಂದಿದ್ದಾರೆ. ಇದಲ್ಲದೆ ರೈತರ ಭೂಮಿಗೆ ಸಾಕಷ್ಟು ಭದ್ರತೆಯನ್ನು ಒದಗಿಸಲು ಇಸಿ ಕಾಯ್ದೆಯಲ್ಲಿ ಸುಗಮ ವ್ಯಾಪಾರ ಕಾಯ್ದೆಯನ್ನು ಸಹ ಬಳಸಲಾಗುವುದು. ಹೊಲಕ್ಕೆ ಐತಿಹಾಸಿಕವಾಗಿ ಮಾರ್ಗವಿದ್ದರೆ ಹಿಂದಿನ ತಲೆಮಾರುಗಳು ಬಳಸಿದ ಅಥವಾ ಮುಚ್ಚಲ್ಪಟ್ಟ ಅದೇ ಮಾರ್ಗವನ್ನ ಮರಳಿ ತರುವ ಹಕ್ಕನ್ನ ರೈತನಿಗೆ ನೀಡಲಾಗಿದೆ. ಹಿಂಡುವಳಿ ಕಾಯ್ದೆಯ ಸೆಕ್ಷನ್ ಇನ್ನೂರ ಐವತ್ತೊಂದರ ಪ್ರಕಾರ ರೈತರು ತಮ್ಮ ಜಮೀನಿಗೆ ಬೇರೆ ಯಾವುದೇ ಮಾರ್ಗ ಲಭ್ಯವಿಲ್ಲದಿದ್ದರೆ ಹೊಸ ಮಾರ್ಗವನ್ನ ನಿರ್ಮಿಸಲು ಅವಕಾಶ ನೀಡಲಾಗುವುದು. ಆದಾಗ್ಯೂ ಈ ನಿಬಂಧನೆಗೆ ಕೃಷಿ ಉಪಕರಣಗಳ ತಡೆರಹಿತ ಸಾಗಣೆ ಮತ್ತು ಉತ್ಪಾದನೆಗೆ ಸಹಾಯ ಮಾಡುತ್ತೆ ಮತ್ತು ಭೂಮಿಯನ್ನ ಸ್ವಾಧೀನಪಡಿಸಿಕೊಳ್ಳುವ ರೈತರ ಹಕ್ಕನ್ನ ರಕ್ಷಿಸುತ್ತೆ. ರೈತರು ವಿಶೇಷವಾಗಿ ನೆರೆಹೊರೆಯಲ್ಲಿ ಅಥವಾ ಅದಕ್ಕಿಂತ ಹೆಚ್ಚಿನ ಭೂಮಿಯನ್ನ ಹೊಂದಿರುವವರು ತೊಂದರೆಗಳನ್ನ ಎದುರಿಸ್ತಾರೆ ಮತ್ತು ಅದಕ್ಕಾಗಿಯೇ ಕೇಂದ್ರ ಸರ್ಕಾರವು ಅವರಿಗಾಗಿ ಹೊಸ ಕಾನೂನನ್ನ ತರಲು ಪ್ರಯತ್ನಿಸ್ತಾ ಇದೆ ಮತ್ತು ಅವರನ್ನ ಯಾವುದೇ ತೊಂದರೆಗಳಿಂದ ಮುಕ್ತಗೊಳಿಸಲು ಪ್ರಯತ್ನಿಸ್ತಾ ಇದೆ.